ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫ್ರಾಕ್ ಪೆಟಿಕೋಟ್ನ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಫ್ರಾಕ್ ಒಳಗಡೆ ಹಾಕುವಂತಹ ಪೆಟಿಕೋಟ್ನ ಕಾಟನ್ ಬಟ್ಟೆನಲ್ಲಿ ಹೊಲ್ಕೊಳ್ಳೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇದೇ ಡ್ರಾಫ್ಟಿಂಗ್ ಇಟ್ಕೊಂಡು ಶಾರ್ಟ್ ಕುರ್ತಿ ಕೂಡ ಹೊಲ್ಕೊಬೋದು. ಇದು ಒಳಗಡೆ ಫೋಲ್ಡ್ ಮಾಡ್ತಾನೂ ಹೊಲ್ಕೊಬೋದು, ಅಥವಾ ಇನ್ನೊಂದು ಮೆಥಡನ್ನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಆ ಥರ ಹೊಲ್ಕೊಂಡ್ರು ನೀವು ಶಾರ್ಟ್ ಕುರ್ತಿಯಾಗೂ ಕೂಡ ಇದನ್ನು ಬಳಸ್ಕೊಬೋದು. ಬನ್ನಿ ಫ್ರೆಂಡ್ಸ್, ಇದ್ರ ಡ್ರಾಫ್ಟಿಂಗು ಹಾಗೆ ಕಟ್ಟಿಂಗು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಬಟ್ಟೆನ ಈ ಅಳತೆಗೆ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬಟ್ಟೆ ಮೇಲೆ ಫೋಲ್ಡ್ ಮಾಡಿ ತೋರಿಸ್ತೀನಿ. ಇದು 20 ಇಂಚು, ಇದು 44 ಇಂಚಿದೆ. ಫಸ್ಟು ಈ ರೀತಿ ಫೋಲ್ಡ್ ಮಾಡ್ಕೊಬೇಕು, ಆಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಇದು ಬ್ಯಾಕ್ಗೆ ಹೋಗುತ್ತೆ, ಇದು ಫ್ರಂಟ್ಗೆ ಸಿಗುತ್ತೆ. ನೀವು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಕಟ್ಟಿಂಗು ನಾವು ಒಟ್ಟಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಫೋಲ್ಡಿಂಗ್ನ 1 ಫೋಲ್ಡು ಮತ್ತು 2 ಫೋಲ್ಡ್ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು. ನೋಡಿ, ಕ್ಲೋಸು ನನ್ನ ಸೈಡ್ ಇದೆ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು. 4 ಫೋಲ್ಡಿಂಗ್ ತೋರಿಸ್ಕೊಟ್ಟಿದ್ದೀನಿ ನಾನು ಹಿಂದಿನ ವಿಡಿಯೋಗಳಲ್ಲಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು. ನೀವು ಓಪನ್ ಮಾಡಿದ್ರೆ ಈ ರೀತಿ ಸಿಗಬೇಕು. ಫ್ರಂಟು ಬ್ಯಾಕು ಒಂದರಲ್ಲೇ ಕಟ್ ಮಾಡೋದ್ರಿಂದ ಈ ರೀತಿ ಫೋಲ್ಡಿಂಗ್ ಹಾಕ್ಕೊಬೇಕು ನೀವು. ಈ ರೀತಿ ಫೋಲ್ಡಿಂಗ್ ಹಾಕೊಂಡ್ಮೇಲೆ ಕೆಳಗಡೆ ಸ್ಟ್ರೈಟ್ ಬರೋದಕ್ಕೋಸ್ಕರ ಒಂದು ಲೈನನ್ನು ಹಾಕ್ಕೊಬೇಕು. ನೋಡಿ, ಲೈನನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಂಡು ಕಟಿಂಗ್ ಮಾಡ್ಕೊಬೇಕು. ಫಸ್ಟು ಫುಲ್ ಲೆಂತನ್ನು ಇಡೋಣ. ಫುಲ್ ಲೆಂತ್ ಎಷ್ಟಿತ್ತು ನಮಗೆ? 20 ಇಂಚಿತ್ತು. ನೋಡಿ, 20 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಬಾಟಮ್ ಫೋಲ್ಡಿಂಗು ದೊಡ್ಡದಾಗಿ ಬೇಕು ಅಂತಂದರೆ ನೀವು 2 ಇಂಚವರೆಗೂ ತೊಗೊಬೋದು. ನಾನಿಲ್ಲಿ ಬರೀ 1.5 ಇಂಚು ತೊಗೊಳ್ತಾ ಇದ್ದೀನಿ. ಲೆಂತ್ ಇಲ್ಲಿಗೆ ಬರುತ್ತೆ, ಇದಿಷ್ಟು ಫೋಲ್ಡಿಂಗ್ ಆಗುತ್ತೆ. ಅರ್ಧ ಇಂಚು ಮೇಲೆ ಸೀಮ್ಗೋಸ್ಕರ, ಶೋಲ್ಡರ್ ಜಾಯಿನ್ ಮಾಡ್ತೀವಲ್ಲ ಆ ಸೀಮ್ಗೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ಲೆಂತ್ ಎಲ್ಲ ಮಾರ್ಕ್ ಆದಮೇಲೆ ಸ್ಟ್ರೈಟ್ ಲೈನಿಂದ ಈ ರೀತಿ ಗೆರೆ ಹಾಕ್ಕೊಳ್ಳಿ. ಈಗ ಶೋಲ್ಡರ್ನ ಇಡೋಣ. ಶೋಲ್ಡರ್ ಅರ್ಧ ಭುಜ ಇಡಬೇಕು. ಹಾಫ್ ಶೋಲ್ಡರ್ ಎಷ್ಟು ಬರುತ್ತೆ ನಮಗೆ? 10 ಇಂಚಿದೆ ಫುಲ್ ಶೋಲ್ಡರು, ಅದರಲ್ಲಿ ಹಾಫ್ ಅಂದರೆ 5 ಬರುತ್ತೆ. ಸ್ಟಿಚಿಂಗಿಗೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಈಗ ನೆಕ್ ಶೇಪನ್ನು ಇಡೋಣ. ನೆಕ್ ಶೇಪು ಯಾವ ರೀತಿ ತೊಗೊಳ್ಳೋದು ಅಂದರೆ, ಎದೆ ಸುತ್ತಳತೆ ಇದೆಯಲ್ಲ 22 ಇಂಚು, 22 ಇಂಚನ್ನು 12ರಿಂದ ಡಿವೈಡ್ ಮಾಡಬೇಕು.
1.8 ಬರುತ್ತೆ. 1.8ಗೆ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಬೇಕು, ಅಂದರೆ ಹಾಫ್ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಬೇಕು. 0.5 ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. 2.33 ಬರುತ್ತೆ. ಆ 2.33ಗೆ ಇಡೋ ಬದಲು ನಾವು 2.5 ರೌಂಡ್ ಫಿಗರಾಗಿ ತೊಗೊಳ್ತೀವಿ, 2.5 ಇಟ್ಟೆ. ಈಗ ಲೆಂತನ್ನು ಇಡಬೇಕು, ಅಂದರೆ ನೆಕ್ ಲೆಂತನ್ನು ಇಡಬೇಕು. ನೆಕ್ ಲೆಂತ್ ಎಷ್ಟು ಇಡೋದು ಅಂದರೆ ನೋಡಿ, ಇಲ್ಲಿ 1.88 ಬಂದಿತ್ತಲ್ಲ, ಅದನ್ನು ಎರಡಾಗಿ ಕನ್ವರ್ಟ್ ಮಾಡ್ಕೊಳ್ತೀನಿ. ಎರಡಕ್ಕೆ ಇನ್ನು 1 ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತೀನಿ, 3 ಇಂಚಿಗೆ ಬರುತ್ತೆ. ಅಂದರೆ ಎದೆ ಸುತ್ತಳತೆಯ 12ನೇ ಒಂದು ಭಾಗ, 12ನೇ ಒಂದು ಭಾಗ ನಮಗೆ 1.8 ಬಂದಿತ್ತು. ಅದನ್ನು ನಾನು 2 ಇಂಚಾಗಿ ರೌಂಡ್ ಫಿಗರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 1 ಇಂಚು ಸೇರಿಸಿ 3 ಇಂಚು ನಾನು ಬ್ಯಾಕ್ ನೆಕ್ಕನ್ನು ಇಡ್ತಾ ಇದ್ದೀನಿ. ಹಾಗೆಯೇ 4 ಇಂಚು ಫ್ರಂಟ್ ನೆಕ್ಕನ್ನು ಇಡ್ತಾ ಇದ್ದೀನಿ. ಈಗ ಸ್ಕೇಲ್ ತೊಗೊಂಡು, ಎಲ್ ಸ್ಕೇಲ್ ತೊಗೊಂಡು ಸ್ಕ್ವೇರ್ ಡೌನ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಕ್ವೇರ್ ಮಾಡ್ಕೊಬೇಕು. ಇದು ಬ್ಯಾಕ್ಗೆ, ಇದು ಫ್ರಂಟ್ಗೆ. ಇದಕ್ಕೆ ರೌಂಡ್ ಶೇಪನ್ನು ಕೊಡಬೇಕು. ಯು ಶೇಪನ್ನು ಕೊಡಬೇಡಿ, ರೌಂಡ್ ಶೇಪನ್ನೇ ಕೊಡಿ, ಇಲ್ಲಾಂದರೆ ಫೋಲ್ಡ್ ಮಾಡಿ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ. ಈಗ ಸೊಂಟದ ಉದ್ದವನ್ನು ಇಡೋಣ. ಸೊಂಟದ ಉದ್ದ ನಮಗಿಲ್ಲಿ 9.5 ಇದೆ. ಮೇಲಿಂದ ತೊಗೊಂಡ್ರೆ 10 ಇಂಚ್ ಗಿಡಿ, ಇಲ್ಲಿಂದ ಕೆಳಗಡೆ ಲೈನಿಂದ ತೊಗೊಂಡ್ರೆ 9.5ಗೆ ಕರೆಕ್ಟಾಗಿ ಇಡಿ. ನೋಡಿ, 9.5 ಇಲ್ಲಿಗೆ ಬರುತ್ತೆ. ಹಾಗೆಯೇ ಇಲ್ಲೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 9.5ಗೆ ಮಾರ್ಕ್ ಮಾಡಿಕೊಂಡು ಲೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ತಿದ್ದೀನಿ. ಈಗ ಹಾರ್ಮೋಲ್ ಡೌನಿಂಗನ್ನು ಕೊಡಬೇಕು. ಹಾರ್ಮೋಲ್ ಡೌನಿಂಗನ್ನು ನಾವು ಇಲ್ಲಿ ಎದೆ ಸುತ್ತಳತೆ ಮೇಲೆ ತೊಗೊಳ್ತಾ ಇದ್ದೀವಿ. ಎದೆ ಸುತ್ತಳತೆಯನ್ನು 4ರಿಂದ ಡಿವೈಡ್ ಮಾಡಿ ಇಡಬೇಕು. 5.5 ಬರುತ್ತೆ. ಇಲ್ಲಿ ಮೇಲಿಂದನೇ ಇಡ್ತಾ ಇದ್ದೀನಿ, 5.5ಕ್ಕೆ ಮಾರ್ಕ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಮೇಲೆ ಗೆರೆ ಇದೆಯಲ್ಲ, ಅಲ್ಲಿಂದನೇ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ಅಳತೆ ಏನಿದೆ ಈ ಅಳತೆನ ಇಲ್ಲಿಗೆ ಮೆಷರ್ ಮಾಡ್ಕೊಳ್ತಾ ಇದ್ದೀನಿ. 5.5ಗೆ ಮೆಷರ್ ಮಾಡಿಕೊಂಡು ಎರಡನ್ನ ಜಾಯಿನ್ ಮಾಡ್ತಿದ್ದೀನಿ. ಇಲ್ಲಿ ಶೋಲ್ಡರ್ ಡೌನಿಂಗನ್ನು ಕೊಡಬೇಕು. ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಶೋಲ್ಡರ್ ಡೌನಿಂಗನ್ನು ಕೊಡಬೇಕು. ಇಲ್ಲಿ ಫ್ರಂಟು ಬ್ಯಾಕು ಶೇಪನ್ನು ಚೇಂಜ್ ಮಾಡಬೇಕು. ಬ್ಯಾಕ್ಗೆ ಶೇಪ್ ಬೇರೆ ಬರುತ್ತೆ, ಫ್ರಂಟಿಗೆ ಬೇರೆ ಶೇಪ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೊಳ್ಳಿ, 5 ಇಂಚು ಬರುತ್ತೆ. 5 ಇಂಚಕ್ಕೆ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚು ಹಿಂದಕ್ಕೆ ಬರಬೇಕು. ಇದು ಫ್ರಂಟ್ಗೆ ಮಾರ್ಕು, ಬ್ಯಾಕ್ಗೆ ಇಲ್ಲಿಂದನೇ ಮಾರ್ಕ್ ಬರುತ್ತೆ. ಈಗ ಎದೆ ಸುತ್ತಳತೆಯನ್ನು ಇಡೋಣ. ಎದೆ ಸುತ್ತಳತೆ ಎಷ್ಟಿದೆ? 22 ಇದೆ. 22ನ್ನು 4ರಿಂದ ಡಿವೈಡ್ ಮಾಡಬೇಕು, 5.5 ಬರುತ್ತೆ ನೋಡಿ, 5.5. ಇದು ಫಿಟ್ಟಿಂಗು ಬರಲ್ಲ, ಅದಕ್ಕೋಸ್ಕರ ನಾನಿಲ್ಲಿ 2 ಇಂಚು ಅಥವಾ 1.5 ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತೀನಿ. ಪ್ಲಸ್ 2 ಇಂಚು ಎಕ್ಸ್ಟ್ರಾ ಮಾಡಿಕೊಂಡ್ರೆ 7.5 ಬರುತ್ತೆ. ನಿಮಗೆ ಸ್ವಲ್ಪ ಟೈಟೇ ಇರಲಿ ಅಥವಾ ಬಾಡಿ ಫಿಟ್ಟಿಂಗೇ ಇರಲಿ ಅಂದರೆ ನೀವು 7ಕ್ಕೂ ಇಡ್ಬೋದು. ನಾನಿಲ್ಲಿ 7ಕ್ಕೆ ತೊಗೊಳ್ತಾ ಇದ್ದೀನಿ. ಹಾಗೆಯೇ 1 ಇಂಚು ಸ್ಟಿಚಿಂಗಿಗೋಸ್ಕರ ಅರ್ಧ ಇಂಚು ಇಡ್ಬೋದು. ಬಿಗಿನರ್ಸ್ ಆದರೆ 1 ಇಂಚು ಇಟ್ಕೊಳ್ಳಿ, ನಿಮಗೆ ಹೊಲಿಯೋಕ್ಕೆ ಅನುಕೂಲ ಆಗುತ್ತೆ. ಸ್ಟಿಚ್ ಮಾತ್ರ ಇಲ್ಲಿಗೆ ಬರುತ್ತೆ. 7 ಇಂಚ್ ಇಲ್ಲ ಆಯಿತು. ಈಗ ಶೇಪನ್ನು ಕೊಡೋಣ. ಫ್ರಂಟ್ ಶೇಪು ಮೊದಲು ಕೊಡೋಣ. ನೋಡಿ, ಈ ರೀತಿ ಶೇಪನ್ನು ಕೊಡಬೇಕು. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇದ್ದರೆ ಫ್ರೆಂಚ್ ಕರ್ವಲ್ಲಿ ಶೇಪನ್ನು ಕೊಡಿ. ಹಾಗೆಯೇ ಫ್ರಂಟ್ದು ಈ ಶೇಪ್ ಬರುತ್ತೆ. ಫ್ರಂಟದು ಈ ಶೇಪು, ಬ್ಯಾಕ್ದು ಈ ಶೇಪು. ಈ ಲೈನನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಈಗ ಸೊಂಟದ ಸುತ್ತಳತೆ ಇಲ್ಲ, ಇದನ್ನೇ ಸ್ಟ್ರೈಟಾಗಿ ನಾವು ಇಲ್ಲಿಗೆ ತೊಗೊಳ್ತೀವಿ. ಇಲ್ಲಿವರೆಗೂ ಸೊಂಟದ್ದಾಯಿತು. ಈಗ ಈ ಮಾರ್ಕ್ ಮಾಡೋಣ. ಈ ಮಾರ್ಕು ಎದೆ ಸುತ್ತಳತೆ ನಮಗೆ 5.5 ಬಂದಿತ್ತು. 5.5ಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ನಾನು 3 ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ, 1 ಇಂಚು ಸ್ಟಿಚಿಂಗಿಗೋಸ್ಕರ ತೊಗೊಳ್ತಾ ಇದ್ದೀನಿ. ಟೋಟಲಾಗಿ ನಮಗಿಲ್ಲಿ 9.5 ಇಂಚು ಬರುತ್ತೆ. ಇದನ್ನು ಜಾಸ್ತಿ ಅಗಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಈ ಪಾಯಿಂಟನ್ನು ಮತ್ತು ಈ ಪಾಯಿಂಟನ್ನು ಜಾಯಿನ್ ಮಾಡಬೇಕು. ಹಾಗೆ ಇಲ್ಲಿ 1 ಇಂಚನ್ನ ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈ 1 ಇಂಚಿಗೆ ಜಾಯಿನ್ ಮಾಡ್ಕೊಬೇಕು. ನಾವು ಇದೇ ಥರ ಹೊಲ್ದು ಬಿಟ್ರೆ ಶೇಪು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ 3/4 ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ಶೇಪ್ ಕೊಡೋದಕ್ಕೋಸ್ಕರ 3/4 ಇಂಚು ಮಾರ್ಕ್ ಮಾಡ್ಕೊಬೇಕು. ಇದನ್ನು ಅಳತೆ ಮಾಡ್ಕೊಳ್ಳಿ. 8.5 ಇದೆ. 8.5ನ ಅರ್ಧ ಮಾಡಿ 4 ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಶೇಪ್ ಕೊಡಿ. ಫ್ರೆಂಡ್ಸ್, ಇವಿಷ್ಟು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ.
ಈ ಕಟಿಂಗ್ ಮಾಡ್ತಾಯಿದ್ದೀನಿ. ಕಟಿಂಗು ಬಾಟಮಲ್ಲೇ ಮಾಡ್ತಾಯಿದ್ದೀನಿ. ಫಸ್ಟು ಈ ಶೇಪನ್ನು ಕಟ್ ಮಾಡಬೇಕು. ಬ್ಯಾಕ್ ಶೇಪನ್ನು ಫಸ್ಟು ಕಟ್ ಮಾಡ್ಕೊಬೇಕು. ನಾಲ್ಕು ಬಟ್ಟೆನ ನೀಟಾಗಿ ಇಟ್ಕೊಳ್ಳಿ. ಇದು ಕಾಟನ್ ಆಗಿರೋದ್ರಿಂದ ಜರುಗಲ್ಲ. ನೀವು ಯಾವುದಾದ್ರೂ ಬೇರೆ ಬಟ್ಟೆನಲ್ಲಿ ಹೊಲಿತೀನಿ ಅಂದರೆ ಆಗಲ್ಲ, ಕಾಟನಲ್ಲೇ ಹೊಲಿದ್ರೆ ಚೆನ್ನಾಗಿರುತ್ತೆ. ಈ ಕಟಿಂಗ್ ಇಟ್ಕೊಂಡು ನೀವು ಶಾರ್ಟ್ ಕುರ್ತಿ ಕೂಡ ಹೊಲ್ಕೊಬೋದು. ಬ್ಯಾಕಲ್ಲಿ ಡಾಟ್ ಹಿಡಿಬೇಕು. ಡಾಟ್ ಹಿಡಿಯೋದನ್ನು ಕಟಿಂಗ್ ಮಾಡಿದ್ಮೇಲೆ ತೋರಿಸ್ತೀನಿ. ನೋಡಿ, ಇದು ಬ್ಯಾಕ್ ಕಟಿಂಗ್ ಆಯಿತು. ಇವಾಗ ಡಾಟನ್ನು ತೋರಿಸ್ತೀನಿ. ಫ್ರಂಟು ಮತ್ತು ಬ್ಯಾಕಲ್ಲಿ ಡಾಟ್ ಹಿಡಿಬೇಕು. ಆ ಡಾಟನ್ನು ತೋರಿಸ್ತೀನಿ. ಡಾಟ್ ಹಿಡಿಯೋದಕ್ಕೋಸ್ಕರ ಮಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಇದನ್ನು ಅಳತೆ ಮಾಡಿಕೊಂಡು ಆಫ್ ಮಾಡ್ಕೊಳ್ಳಿ. ಆಫ್ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚಿಗಿಂತ ಒಂದು ಸ್ವಲ್ಪ ಕಡಿಮೆಗೆ 2 ಪಾಯಿಂಟ್ ಮಾಡ್ಕೊಳ್ಳಿ. ಹಾಗೆಯೇ ಇದು ಲೆಂತನ್ನು 2-2 ಇಂಚಿಗೆ ತೊಗೊಂಡಿದ್ದೀನಿ. 2-2 ಇಂಚಿಗೆ ತೊಗೊಂಡು ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. 4 ಇಂಚು ಟೋಟಲ್ ಬರುತ್ತೆ. ಇಲ್ಲ ಹಾಫ್ ಇಂಚು, ಇಲ್ಲ ಹಾಫ್ ಇಂಚು, ಇವೆರಡನ್ನು ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಡಾಟ್ಗೋಸ್ಕರ ಜಾಯಿನ್ ಮಾಡಬೇಕು. ಈ ಡಾಟು 4 ಕಡೆ ಬರುತ್ತೆ. ಅಂದರೆ ಫ್ರಂಟ್ಗೆ 2 ಕಡೆ, ಬ್ಯಾಕ್ಗೆ 2 ಕಡೆ ಡಾಟ್ ಬರುತ್ತೆ. ಇದೇ ರೀತಿ ಟ್ರಾನ್ಸ್ಫರ್ ಮಾಡಬೇಕು ಬ್ಯಾಕಿಗೂ. ಅದಕ್ಕೋಸ್ಕರ ನೋಡಿ, ಈ ರೀತಿ ಇಟ್ಕೊಂಡು ಟ್ಯಾಪ್ ಮಾಡ್ಕೊಳ್ತೀನಿ. ಟ್ಯಾಪ್ ಮಾಡಿಕೊಂಡಾಗ ಇಲ್ಲಿ ಬರುತ್ತೆ ಡಾಟ್ ಮಾರ್ಕು. ಆ ಡಾಟ್ ಮಾರ್ಕನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ನೀವಿನ್ನೂ ದೊಡ್ಡದಾಗಿ ಬೇಕಾದರೂ ಡಾಟ್ ಮಾರ್ಕ್ ಮಾಡ್ಕೊಬೋದು, ಆದರೆ ನಾನು ಸ್ವಲ್ಪ ಇಲ್ಲಿ ಚಿಕ್ಕದಾಗಿ ಇಟ್ಟಿದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಯಿತು, ಇದನ್ನು ತೆಗೆದಿಡ್ತಾ ಇದ್ದೀನಿ. ಹಾಗೆ ಇದು ಫ್ರಂಟ್ ಇದೆ, ಫ್ರಂಟನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ. ಫ್ರಂಟು ಬಾಟಮಲ್ಲಿ ಏನು ಕಟ್ ಮಾಡೋಂಗಿರಲ್ಲ, ಮೇಲ್ಗಡೆ ಶೇಪ್ ಮಾತ್ರ ಕಟಿಂಗ್ ಮಾಡ್ಕೊಬೇಕು. ಹಾರ್ಮೋಲ್ ಹತ್ರ ಕಟಿಂಗ್ ಆಯಿತು. ಈಗ ನೆಕ್ ಶೇಪನ್ನು ಕೊಡ್ತಾಯಿದ್ದೀನಿ. ನೋಡಿ, ಇದು ಫ್ರಂಟು, ಇದು ಬ್ಯಾಕು. ಕಟ್ಟಿಂಗ್ ಎಲ್ಲ ಆದಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಶೋಲ್ಡರ್ ಹತ್ರ ಹೊಲ್ಕೊಬೇಕು.
ಮಾರ್ಕಿಂಗು ಒಳಗೋಗಬೇಕು, ಅದಕ್ಕೆ ಮಾರ್ಕ್ ಹಾಕಿರೋದನ್ನು ಆಪೋಸಿಟ್ ಆಪೋಸಿಟ್ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಶೋಲ್ಡರ್ ಹತ್ರ ಸ್ಟಿಚಿಂಗ್ ಮಾಡ್ಕೊಬೇಕು. ಇಲ್ಲಿ ಕಾಲು ಇಂಚಿಗೆ ಒಂದು ಸ್ವಲ್ಪ ಜಾಸ್ತಿ ಬಿಡ್ತಾ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಎರಡು ಕಡೆ ಜಾಯಿನ್ ಮಾಡಿದ್ದೀನಿ. ಈಗ ಫೋಲ್ಡಿಂಗ್ ಮಾಡ್ಕೊಬೇಕು. ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದು ಅಂದರೆ, ಫಸ್ಟು ಒಂದು ಫೋಲ್ಡಿಂಗು, ಆಮೇಲೆ ಇನ್ನೊಂದು ಫೋಲ್ಡಿಂಗು. ಕಾಲು ಇಂಚಿಗಿಂತ ಸ್ವಲ್ಪ ಕಡಿಮೆಯಾಗಿ ಎರಡು ಫೋಲ್ಡಿಂಗ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಪಿನ್ ಮಾಡ್ಕೊಳ್ಳಿ. ಈ ಥರ ಪಿನ್ ಮಾಡ್ಕೊಳ್ಳಿ. ಪಿನ್ ಮಾಡಿಕೊಂಡು ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ. ಸ್ಲೀವ್ ಹತ್ರನೂ ಅಷ್ಟೇ, ಇಲ್ಲಿ ಸೆಂಟ್ರಿಂದ ಫೋಲ್ಡ್ ಮಾಡ್ತಾ ಐರನ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಫೋಲ್ಡ್ ಮಾಡಿ, ಆಮೇಲೆ ಇನ್ನೊಂದು ಫೋಲ್ಡ್ ಮಾಡಿ ಐರನ್ ಮಾಡ್ಕೊಳ್ಳಿ. ನೋಡಿ, ಫಸ್ಟ್ ಒಂದು ಫೋಲ್ಡಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀನಿ, ಆಮೇಲೆ ಇನ್ನೊಂದು ಫೋಲ್ಡ್ ಮಾಡಿ ಐರನ್ ಮಾಡ್ಕೊಬೇಕು. ಈ ಸೈಡನ್ನು ಅದೇ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಐರನ್ ಮಾಡ್ಕೊಂಡ್ಮೇಲೆ ಈ ಫೋಲ್ಡಿಂಗ್ ತುದಿ ಇರುತ್ತಲ್ಲ, ತುದಿಗೆ ಸ್ಟಿಚ್ ಹಾಕಬೇಕು. ಇಲ್ಲಿ ತುದಿಗೆ ಸ್ಟಿಚ್ ಬರಬೇಕು. ಐರನ್ ಮಾಡ್ಕೊಳ್ಳೋದ್ರಿಂದ ಸ್ಟಿಚ್ ಹಾಕೋದು ಈಸಿ ಆಗುತ್ತೆ.
ನೋಡಿ, ಈ ಥರ ಫಿನಿಶ್ ಆಗಿದೆ. ಫ್ರಂಟಲ್ಲಿ ಈ ಥರ ಬರುತ್ತೆ, ಬ್ಯಾಕಲ್ಲಿ ಈ ಥರ ಬರುತ್ತೆ. ಈ ರೀತಿ ಶೋಲ್ಡರ್ ಹತ್ರ ಜಾಯಿನ್ ಮಾಡ್ಕೊಂಡ್ಮೇಲೆ ಇವೆರಡನ್ನು ಜಾಯಿನ್ ಮಾಡಬೇಕು, ಅಂದರೆ ಸೈಡನ್ನು ಜಾಯಿನ್ ಮಾಡಬೇಕು. ಬಾಟಮ್ ಫೋಲ್ಡಿಂಗ್ ಮಾಡೋಕ್ಕೆ ಮುಂಚೆನೇ ಇವನ್ನ ಜಾಯಿನ್ ಮಾಡ್ಕೊಬೇಕು. 1 ಇಂಚ್ ಬಿಟ್ಟಿದ್ವಿ, 1 ಇಂಚಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿ ಇಲ್ಲಿ ಲಾಕ್ ಮಾಡಬೇಕು. ಇದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಇದು ಹೆಚ್ಚು ಕಮ್ಮಿ ಆಗಬಾರ್ದು. ಇಲ್ಲಿ ಹೆಚ್ಚು ಕೆಳಗಡೆ ಬಾಟಮಲ್ಲಿ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಆದರೆ ತೋಳ ಹತ್ರ ಹೆಚ್ಚು ಕಮ್ಮಿ ಆಗಬಾರ್ದು. ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಹಾಕ್ಕೊಬೇಕು. ತುದಿಗೆ ಸ್ಟಿಚ್ ಹಾಕ್ತಾ ಬಾಟಮ್ ಫೋಲ್ಡಿಂಗ್ ಮಾಡಬೇಕು. ಐರನ್ ಮಾಡ್ಕೊಂಡಿದ್ದೀನಿ, ಸುತ್ತ ಬಾಟಮ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಬೇಕು. ನೋಡಿ, ಬಾಟಮಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡಿದೆ. ಸೈಡ್ ಸ್ಟಿಚ್ಚು ಬಾಟಮ್ ಫೋಲ್ಡಿಂಗ್ ಆಯಿತು. ಇವಾಗ ಡಾಟ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಡಾಟನ್ನು ಹಿಡಿಯೋಣ. ನೋಡಿ, ಡಾಟ್ ಯಾವ ರೀತಿ ಹಿಡಿಯೋದು ಅಂದರೆ ಈ ರೀತಿ ಹಿಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚು ಮತ್ತು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಹಾಕಬೇಕು. ಡಾಟನ್ನು ಸ್ಟಿಚ್ ಹಾಕಿ ತೋರಿಸ್ತೀನಿ. 4 ಸೈಡು ಡಾಟ್ ಹಾಕಿದ್ದೀವಿ ನೋಡಿ, ಫ್ರಂಟು ಬ್ಯಾಕು ಡಾಟ್ ಹಾಕಿದ್ದೀನಿ. ಐರನ್ ಮಾಡ್ಕೊಬೇಕು ಡಾಟ್ ಹಾಕಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫೈನಲ್ಲಾಗಿ ಫ್ರಾಕ್ ಪೆಟಿಕೋಟು, ಅಂದರೆ ಮಕ್ಕಳಿಗೆ ಫ್ರಾಕ್ ಪೆಟಿಕೋಟು ಈ ರೀತಿ ಬರುತ್ತೆ.
ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಹಾಗೆ ನೋಟ್ಸ್ ಬೇಕಾದ್ರೂ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.